ಕಬಾಬ್ ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಇದೆ. ಬೆಂಗಳೂರಿನಲ್ಲಿ ಕಬಾಬ್ ತಿನ್ನೋಕ್ಕೂ ಮುನ್ನ ಎಚ್ಚರ ಎಚ್ಚರ. ಯಾಕಂತಂದ್ರೆ ಕಬಾಬ್ನಲ್ಲಿ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿರುವಂತದ್ದು. ಅಲ್ಲಿ ಇಲ್ಲಿ ಅಲ್ಲ, ಬೇರೆ ಕಡೆ ಬಿಡಿ, ಎಂಪೈರ್ ಹೋಟೆಲ್, Empire Restaurant ಏನಿದೆ ಅದರ ಕಬಾಬ್ನಲ್ಲೇನೆ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿದೆ ಅನ್ನುವಂತಹ ಒಂದು ವರದಿ ಇದನ್ನ ಆಹಾರ ಗುಣಮಟ್ಟ ಮತ್ತು ಸುರಕ್ಷತಾ ಇಲಾಖೆ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಇದು ಬಯಲಾಗಿದೆ. ಈಗ ಅಲ್ಲಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ನಿಜಕ್ಕೂ ಶಾಕಿಂಗ್ ಸುದ್ದಿ ಇದು. ಕಬಾಬ್ನಲ್ಲಿ ಡೇಂಜರಸ್ ಅಂಶಗಳು ಪತ್ತೆಯಾಗಿದೆ. Empire Restaurant ನ ಕಬಾಬ್ ಅಸುರಕ್ಷಿತ ಅಂತ ಟೆಸ್ಟಿಂಗ್ ರಿಪೋರ್ಟ್ ಬಂದಿದೆ. ಆ ಟೆಸ್ಟಿಂಗ್ ರಿಪೋರ್ಟ್ ನಲ್ಲಿ ಈ ಸ್ಫೋಟಕ ಸತ್ಯ ಬಯಲಾಗಿದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಈ ವರದಿಯನ್ನ ಕೊಟ್ಟಿದೆ. ಆಸೆ ಬಿದ್ದು ಜನ ಹೋಗಿ ಕಬಾಬ್ ತಿಂತಾರೆ. ವೀಕೆಂಡ್ಸ್ ಅಲ್ಲಂತೂ ಒಂದು ಖುಷಿ ಪಡೋಣ ಅಂತ ಹೋಗಿ ತಿಂತಾರೆ. ಆದ್ರೆ ನೋಡಿದ್ರೆ ಅದರಲ್ಲಿ ಆಹಾರ ಸುರಕ್ಷತಾ ಗುಣಮಟ್ಟ ತಲುಪಿಲ್ಲ, ಅದು ಬದಲಾಗಿ ಆಹಾರಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥ ಅಂಶಗಳು ಪತ್ತೆ ಆಗಿದೆ. ಸೊ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ ಬೇರೆ ಬೇರೆ ಕಡೆ ಈ ಎಂಪೈರ್ ಹೋಟೆಲಿನ ಕಬಾಬ್ನ ಮಾದರಿಯನ್ನ ಸಂಗ್ರಹಿಸಿದ್ದಾರೆ. ಮಲ್ಲೇಶ್ವರಂನಲ್ಲಿ, ಶಿವಾಜಿನಗರದಲ್ಲಿ, ಹಾಗೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹೋಟೆಲ್ ಇದೆಯೋ ಅಲ್ಲಿ ಮಾದರಿಯನ್ನ ಸಂಗ್ರಹ, ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದಾರೆ. ಸ್ಯಾಂಪಲ್ ಕಲೆಕ್ಟ್ ಮಾಡಿ ಕಬಾಬ್ ಸ್ಯಾಂಪಲ್ ಅನ್ನ Empire Restaurant ಬೇರೆ ಬೇರೆ ಕಡೆ ಎಲ್ಲೆಲ್ಲಿದೆ ಅಲ್ಲಿ ಕಲೆಕ್ಟ್ ಮಾಡಿ ಶಿವಾಜಿನಗರ, ಮಲ್ಲೇಶ್ವರಂ, ಮಹದೇವಪುರ, ಗಾಂಧಿನಗರ, ಹೆಬ್ಬಾಳ ಇಲ್ಲೆಲ್ಲಾ ಕಡೆಗಳಿಂದ ಮಾದರಿಯನ್ನ ಸಂಗ್ರಹಿಸಿ ಅದನ್ನ ಪರೀಕ್ಷೆ ಮಾಡಿದ್ದಾರೆ. ಆ ಪರೀಕ್ಷೆಯಲ್ಲಿ ಕಬಾಬ್ ಅಸುರಕ್ಷಿತ ಅನ್ನೋದು ದೃಢಪಟ್ಟಿದೆ. ಗಾಂಧಿನಗರದ ಎಂಪೈರ್ ರೆಸ್ಟೋರೆಂಟ್ಗೆ ಇದೀಗ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಆ ನೋಟಿಸ್ ಅನ್ನ ನೀವೀಗ ನೋಡ್ತಾ ಇದ್ದೀರಾ. ಏನೇನು ಅಸುರಕ್ಷಿತ ಅಂಶಗಳಿದೆ ಅನ್ನೋದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನೇನು ಕೆಮಿಕಲ್ ಎಲಿಮೆಂಟ್ಸ್ ಕಂಡು ಬಂದಿದೆ ಆ ಕಬಾಬ್ನಲ್ಲಿ ಅನ್ನುವಂಥದ್ದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕಬಾಬ್ ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಇದೆ. ಬೆಂಗಳೂರಿನಲ್ಲಿ ಕಬಾಬ್ ತಿನ್ನೋಕ್ಕೂ ಮುನ್ನ ಎಚ್ಚರ ಎಚ್ಚರ. ಯಾಕಂತಂದ್ರೆ ಕಬಾಬ್ನಲ್ಲಿ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿರುವಂತದ್ದು. ಅಲ್ಲಿ ಇಲ್ಲಿ ಅಲ್ಲ, ಬೇರೆ ಕಡೆ ಬಿಡಿ, ಎಂಪೈರ್ ಹೋಟೆಲ್, Empire Restaurant ಏನಿದೆ ಅದರ ಕಬಾಬ್ನಲ್ಲೇನೆ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿದೆ ಅನ್ನುವಂತಹ ಒಂದು ವರದಿ ಇದನ್ನ ಆಹಾರ ಗುಣಮಟ್ಟ ಮತ್ತು ಸುರಕ್ಷತಾ ಇಲಾಖೆ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಇದು ಬಯಲಾಗಿದೆ. ಈಗ ಅಲ್ಲಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ನಿಜಕ್ಕೂ ಶಾಕಿಂಗ್ ಸುದ್ದಿ ಇದು. ಕಬಾಬ್ನಲ್ಲಿ ಡೇಂಜರಸ್ ಅಂಶಗಳು ಪತ್ತೆಯಾಗಿದೆ. Empire Restaurant ನ ಕಬಾಬ್ ಅಸುರಕ್ಷಿತ ಅಂತ ಟೆಸ್ಟಿಂಗ್ ರಿಪೋರ್ಟ್ ಬಂದಿದೆ. ಆ ಟೆಸ್ಟಿಂಗ್ ರಿಪೋರ್ಟ್ ನಲ್ಲಿ ಈ ಸ್ಫೋಟಕ ಸತ್ಯ ಬಯಲಾಗಿದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಈ ವರದಿಯನ್ನ ಕೊಟ್ಟಿದೆ.
ಆಸೆ ಬಿದ್ದು ಜನ ಹೋಗಿ ಕಬಾಬ್ ತಿಂತಾರೆ. ವೀಕೆಂಡ್ಸ್ ಅಲ್ಲಂತೂ ಒಂದು ಖುಷಿ ಪಡೋಣ ಅಂತ ಹೋಗಿ ತಿಂತಾರೆ. ಆದ್ರೆ ನೋಡಿದ್ರೆ ಅದರಲ್ಲಿ ಆಹಾರ ಸುರಕ್ಷತಾ ಗುಣಮಟ್ಟ ತಲುಪಿಲ್ಲ, ಅದು ಬದಲಾಗಿ ಆಹಾರಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥ ಅಂಶಗಳು ಪತ್ತೆ ಆಗಿದೆ. ಸೊ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ, ಬೇರೆ ಬೇರೆ ಕಡೆ ಈ ಎಂಪೈರ್ ಹೋಟೆಲಿನ ಕಬಾಬ್ನ ಮಾದರಿಯನ್ನ ಸಂಗ್ರಹಿಸಿದ್ದಾರೆ. ಮಲ್ಲೇಶ್ವರಂನಲ್ಲಿ, ಶಿವಾಜಿನಗರದಲ್ಲಿ, ಹಾಗೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹೋಟೆಲ್ ಇದೆಯೋ ಅಲ್ಲಿ ಮಾದರಿಯನ್ನ ಸಂಗ್ರಹ, ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದಾರೆ. ಸ್ಯಾಂಪಲ್ ಕಲೆಕ್ಟ್ ಮಾಡಿ ಕಬಾಬ್ ಸ್ಯಾಂಪಲ್ ಅನ್ನ Empire Restaurant ಬೇರೆ ಬೇರೆ ಕಡೆ ಎಲ್ಲೆಲ್ಲಿದೆ ಅಲ್ಲಿ ಕಲೆಕ್ಟ್ ಮಾಡಿ ಶಿವಾಜಿನಗರ, ಮಲ್ಲೇಶ್ವರಂ, ಮಹದೇವಪುರ, ಗಾಂಧಿನಗರ, ಹೆಬ್ಬಾಳ ಇಲ್ಲೆಲ್ಲಾ ಕಡೆಗಳಿಂದ ಮಾದರಿಯನ್ನ ಸಂಗ್ರಹಿಸಿ ಅದನ್ನ ಪರೀಕ್ಷೆ ಮಾಡಿದ್ದಾರೆ. ಆ ಪರೀಕ್ಷೆಯಲ್ಲಿ ಕಬಾಬ್ ಅಸುರಕ್ಷಿತ ಅನ್ನೋದು ದೃಢಪಟ್ಟಿದೆ. ಗಾಂಧಿನಗರದ ಎಂಪೈರ್ ರೆಸ್ಟೋರೆಂಟ್ಗೆ ಇದೀಗ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಆ ನೋಟಿಸ್ ಅನ್ನ ನೀವೀಗ ನೋಡ್ತಾ ಇದ್ದೀರಾ. ಏನೇನು ಅಸುರಕ್ಷಿತ ಅಂಶಗಳಿದೆ ಅನ್ನೋದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನೇನು ಕೆಮಿಕಲ್ ಎಲಿಮೆಂಟ್ಸ್ ಕಂಡು ಬಂದಿದೆ ಆ ಕಬಾಬ್ನಲ್ಲಿ ಅನ್ನುವಂಥದ್ದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕಬಾಬ್ ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಇದೆ. ಬೆಂಗಳೂರಿನಲ್ಲಿ ಕಬಾಬ್ ತಿನ್ನೋಕ್ಕೂ ಮುನ್ನ ಎಚ್ಚರ ಎಚ್ಚರ. ಯಾಕಂತಂದ್ರೆ ಕಬಾಬ್ನಲ್ಲಿ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿರುವಂತದ್ದು ಅಲ್ಲಿ ಇಲ್ಲಿ ಅಲ್ಲ, ಬೇರೆ ಕಡೆ ಬಿಡಿ, ಎಂಪೈರ್ ಹೋಟೆಲ್, Empire Restaurant ಏನಿದೆ ಅದರ ಕಬಾಬ್ನಲ್ಲೇನೆ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿದೆ ಅನ್ನುವಂತಹ ಒಂದು ವರದಿ ಇದನ್ನ ಆಹಾರ ಗುಣಮಟ್ಟ ಮತ್ತು ಸುರಕ್ಷತಾ ಇಲಾಖೆ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಇದು ಬಯಲಾಗಿದೆ. ಈಗ ಅಲ್ಲಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ನಿಜಕ್ಕೂ ಶಾಕಿಂಗ್ ಸುದ್ದಿ ಇದು. ಕಬಾಬ್ನಲ್ಲಿ ಡೇಂಜರಸ್ ಅಂಶಗಳು ಪತ್ತೆಯಾಗಿದೆ. ಎಂಪೈರ್ ರೆಸ್ಟೋರೆಂಟ್ ನ ಕಬಾಬ್ ಅಸುರಕ್ಷಿತ ಅಂತ ಟೆಸ್ಟಿಂಗ್ ರಿಪೋರ್ಟ್ ಬಂದಿದೆ. ಆ ಟೆಸ್ಟಿಂಗ್ ರಿಪೋರ್ಟ್ ನಲ್ಲಿ ಈ ಸ್ಫೋಟಕ ಸತ್ಯ ಬಯಲಾಗಿದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಈ ವರದಿಯನ್ನ ಕೊಟ್ಟಿದೆ. ಆಸೆ ಬಿದ್ದು ಜನ ಹೋಗಿ ಕಬಾಬ್ ತಿಂತಾರೆ. ವೀಕೆಂಡ್ಸ್ ಅಲ್ಲಂತೂ ಒಂದು ಖುಷಿ ಪಡೋಣ ಅಂತ ಹೋಗಿ ತಿಂತಾರೆ. ಆದ್ರೆ ನೋಡಿದ್ರೆ ಅದರಲ್ಲಿ ಆಹಾರ ಸುರಕ್ಷತಾ ಗುಣಮಟ್ಟ ತಲುಪಿಲ್ಲ, ಅದು ಬದಲಾಗಿ ಆಹಾರಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥ ಅಂಶಗಳು ಪತ್ತೆ ಆಗಿದೆ.
ಸೊ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ, ಬೇರೆ ಬೇರೆ ಕಡೆ ಈ ಎಂಪೈರ್ ಹೋಟೆಲ್ನ ಕಬಾಬ್ನ ಮಾದರಿಯನ್ನ ಸಂಗ್ರಹಿಸಿದ್ದಾರೆ. ಮಲ್ಲೇಶ್ವರಂನಲ್ಲಿ, ಶಿವಾಜಿನಗರದಲ್ಲಿ, ಹಾಗೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹೋಟೆಲ್ ಇದೆಯೋ ಅಲ್ಲಿ ಮಾದರಿಯನ್ನ ಸಂಗ್ರಹ, ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದಾರೆ. ಸ್ಯಾಂಪಲ್ ಕಲೆಕ್ಟ್ ಮಾಡಿ ಕಬಾಬ್ ಸ್ಯಾಂಪಲ್ ಅನ್ನ Empire Restaurant ಬೇರೆ ಬೇರೆ ಕಡೆ ಎಲ್ಲೆಲ್ಲಿದೆ ಅಲ್ಲಿ ಕಲೆಕ್ಟ್ ಮಾಡಿ ಶಿವಾಜಿನಗರ, ಮಲ್ಲೇಶ್ವರಂ, ಮಹದೇವಪುರ, ಗಾಂಧಿನಗರ, ಹೆಬ್ಬಾಳ ಇಲ್ಲೆಲ್ಲಾ ಕಡೆಗಳಿಂದ ಮಾದರಿಯನ್ನ ಸಂಗ್ರಹಿಸಿ ಅದನ್ನ ಪರೀಕ್ಷೆ ಮಾಡಿದ್ದಾರೆ. ಆ ಪರೀಕ್ಷೆಯಲ್ಲಿ ಕಬಾಬ್ ಅಸುರಕ್ಷಿತ ಅನ್ನೋದು ದೃಢಪಟ್ಟಿದೆ. ಗಾಂಧಿನಗರದ ಎಂಪೈರ್ ರೆಸ್ಟೋರೆಂಟ್ಗೆ ಇದೀಗ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಆ ನೋಟಿಸ್ ಅನ್ನ ನೀವೀಗ ನೋಡ್ತಾ ಇದ್ದೀರಾ. ಏನೇನು ಅಸುರಕ್ಷಿತ ಅಂಶಗಳಿದೆ ಅನ್ನೋದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನೇನು ಕೆಮಿಕಲ್ ಎಲಿಮೆಂಟ್ಸ್ ಕಂಡು ಬಂದಿದೆ ಆ ಕಬಾಬ್ನಲ್ಲಿ ಅನ್ನುವಂಥದ್ದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕಬಾಬ್ ಪ್ರಿಯರಿಗೆ ಶಾಕಿಂಗ್ ಸುದ್ದಿ ಇದೆ. ಬೆಂಗಳೂರಿನಲ್ಲಿ ಕಬಾಬ್ ತಿನ್ನೋಕ್ಕೂ ಮುನ್ನ ಎಚ್ಚರ ಎಚ್ಚರ. ಯಾಕಂತಂದ್ರೆ ಕಬಾಬ್ನಲ್ಲಿ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿರುವಂತದ್ದು. ಅಲ್ಲಿ ಇಲ್ಲಿ ಅಲ್ಲ, ಬೇರೆ ಕಡೆ ಬಿಡಿ, ಎಂಪೈರ್ ಹೋಟೆಲ್, Empire Restaurant ಏನಿದೆ ಅದರ ಕಬಾಬ್ನಲ್ಲೇನೆ ಆರೋಗ್ಯಕ್ಕೆ ಅನಾಹುತಕಾರಿಯಾಗಿರ್ತಕ್ಕಂಥ ಅಂಶಗಳು ಕಂಡು ಬಂದಿದೆ ಅನ್ನುವಂತಹ ಒಂದು ವರದಿ ಇದನ್ನ ಆಹಾರ ಗುಣಮಟ್ಟ ಮತ್ತು ಸುರಕ್ಷತಾ ಇಲಾಖೆ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಇದು ಬಯಲಾಗಿದೆ. ಈಗ ಅಲ್ಲಿಗೆ ನೋಟಿಸ್ ಕೂಡ ಕೊಡಲಾಗಿದೆ. ನಿಜಕ್ಕೂ ಶಾಕಿಂಗ್ ಸುದ್ದಿ ಇದು. ಕಬಾಬ್ನಲ್ಲಿ ಡೇಂಜರಸ್ ಅಂಶಗಳು ಪತ್ತೆಯಾಗಿದೆ. ಎಂಪೈರ್ ರೆಸ್ಟೋರೆಂಟ್ ನ ಕಬಾಬ್ ಅಸುರಕ್ಷಿತ ಅಂತ ಟೆಸ್ಟಿಂಗ್ ರಿಪೋರ್ಟ್ ಬಂದಿದೆ. ಆ ಟೆಸ್ಟಿಂಗ್ ರಿಪೋರ್ಟ್ ನಲ್ಲಿ ಈ ಸ್ಫೋಟಕ ಸತ್ಯ ಬಯಲಾಗಿದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಈ ವರದಿಯನ್ನ ಕೊಟ್ಟಿದೆ. ಆಸೆ ಬಿದ್ದು ಜನ ಹೋಗಿ ಕಬಾಬ್ ತಿಂತಾರೆ. ವೀಕೆಂಡ್ಸ್ ಅಲ್ಲಂತೂ ಒಂದು ಖುಷಿ ಪಡೋಣ ಅಂತ ಹೋಗಿ ತಿಂತಾರೆ. ಆದ್ರೆ ನೋಡಿದ್ರೆ ಅದರಲ್ಲಿ ಆಹಾರ ಸುರಕ್ಷತಾ ಗುಣಮಟ್ಟ ತಲುಪಿಲ್ಲ, ಅದು ಬದಲಾಗಿ ಆಹಾರಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥ ಅಂಶಗಳು ಪತ್ತೆ ಆಗಿದೆ. ಸೊ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂತಂದ್ರೆ, ಬೇರೆ ಬೇರೆ ಕಡೆ ಈ ಎಂಪೈರ್ ಹೋಟೆಲ್ನ ಕಬಾಬ್ನ ಮಾದರಿಯನ್ನ ಸಂಗ್ರಹಿಸಿದ್ದಾರೆ. ಮಲ್ಲೇಶ್ವರಂನಲ್ಲಿ, ಶಿವಾಜಿನಗರದಲ್ಲಿ, ಹಾಗೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹೋಟೆಲ್ ಇದೆಯೋ ಅಲ್ಲಿ ಮಾದರಿಯನ್ನ ಸಂಗ್ರಹ, ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ದಾರೆ. ಸ್ಯಾಂಪಲ್ ಕಲೆಕ್ಟ್ ಮಾಡಿ ಕಬಾಬ್ ಸ್ಯಾಂಪಲ್ ಅನ್ನ Empire Restaurant ಬೇರೆ ಬೇರೆ ಕಡೆ ಎಲ್ಲೆಲ್ಲಿದೆ ಅಲ್ಲಿ ಕಲೆಕ್ಟ್ ಮಾಡಿ ಶಿವಾಜಿನಗರ, ಮಲ್ಲೇಶ್ವರಂ, ಮಹದೇವಪುರ, ಗಾಂಧಿನಗರ, ಹೆಬ್ಬಾಳ ಇಲ್ಲೆಲ್ಲಾ ಕಡೆಗಳಿಂದ ಮಾದರಿಯನ್ನ ಸಂಗ್ರಹಿಸಿ ಅದನ್ನ ಪರೀಕ್ಷೆ ಮಾಡಿದ್ದಾರೆ. ಆ ಪರೀಕ್ಷೆಯಲ್ಲಿ ಕಬಾಬ್ ಅಸುರಕ್ಷಿತ ಅನ್ನೋದು ದೃಢಪಟ್ಟಿದೆ.
ಗಾಂಧಿನಗರದ Empire Restaurant ಗೆ ಇದೀಗ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಆ ನೋಟಿಸ್ ಅನ್ನ ನೀವೀಗ ನೋಡ್ತಾ ಇದ್ದೀರಾ. ಏನೇನು ಅಸುರಕ್ಷಿತ ಅಂಶಗಳಿದೆ ಅನ್ನೋದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನೇನು ಕೆಮಿಕಲ್ ಎಲಿಮೆಂಟ್ಸ್ ಕಂಡು ಬಂದಿದೆ ಆ ಕಬಾಬ್ನಲ್ಲಿ ಅನ್ನುವಂಥದ್ದನ್ನ ಆ ನೋಟಿಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.